ಕಾಂತಾರ ಕನಕವತಿಗೆ ಕಳ್ಳರ ಕಾಟ. ಕಾಂತಾರ ಕನಕವತಿಗೆ ಸೈಬರ್ ಖದೀಮರ ಕಾಟ. ಕಾಂತಾರ ಕನಕವತಿಗೆ ಸೈಬರ್ ಖದೀಮರ ಕಾಟ. ಸೈಬರ್ ಕಳ್ಳರಿಂದ ಬೇಸತ್ತ ನಟಿ rukmini vasanth. Rukmini vasanth ಹೆಸರಿನಲ್ಲಿ ಕರೆ ಮಾಡಿ ವಂಚನೆ ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ ನಟಿ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ನಂಬರ್ ಕೂಡ ನೀವು ಗಮನಿಸ್ತಾ ಇದ್ದೀರಾ. ನಂಬರ್ನಿಂದ ಕರೆ ಮಾಡಿ ವಂಚನೆ ಮಾಡ್ತಿದ್ದಾರಂತೆ. ನಟಿಯ ಹೆಸರಿನಲ್ಲಿ ಇತರರಿಗೆ ಕರೆ ಮಾಡಿ ದೋಖಾ ಮಾಡ್ತಿದ್ದಾರೆ. ಯಾವುದೇ ಪ್ರತಿಕ್ರಿಯೆ ನೀಡಬೇಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ನಟಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಏನೇ ವಿಷಯವಿದ್ರೂ ಕೂಡ ನನ್ನೊಂದಿಗೆ ಮಾತನಾಡಿ, ಮೋಸ ಹೋಗಬೇಡಿ ಅಂತ ನಟಿ ತಮ್ಮ ಸೋಷಿಯಲ್ ಮೀಡಿಯಾ ಅಂದ್ರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ನಂಬರನ್ನು ಕೂಡ ಹಾಕಿದ್ದಾರೆ, ಯಾವ ನಂಬರಿಂದ ಕಾಲ್ ಮಾಡ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ. ಮೋಸಗಾರರಿಗೆ ಖಂಡಿತ ಶಿಕ್ಷೆ ಇದ್ದೇ ಇರುತ್ತೆ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಅಂತ rukmini vasanth ಅವರು ತಮ್ಮ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಸದ್ಯಕ್ಕೆ ಮೋಸಗಾರರ ವಿರುದ್ಧ ಈಗ ದೂರನ್ನು ಕೂಡ ದಾಖಲು ಮಾಡಿದ್ದಾರಂತೆ. ನೋಡ್ಬೇಕಾಗತ್ತೆ ಯಾವ ರೀತಿ ಈಗ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡ್ತಾರೆ, ಈ ಒಂದು ಸೈಬರ್ ಖದೀಮರನ್ನ ಬಂಧಿಸ್ತಾರೆ ಅಂತ ನೋಡ್ಬೇಕಾಗತ್ತೆ. ಜೊತೆಗೆ ಕಾಂತಾರ ಕನಕವತಿಗೆ ಕಳ್ಳರ ಕಾಟ ಶುರುವಾಗಿದ್ದಂತೆ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಈ ಒಂದು ಪೋಸ್ಟ್ನ ಶೇರ್ ಮಾಡಿಕೊಂಡಿದ್ದಾರೆ.